ಅನಂತ ಪ್ರಸಾದ್ ಅಂತೇಳಿ, ಉಪ್ಪಿನಂಗಡಿ, ದಕ್ಷಿಣ ಕನ್ನಡ, ಮಂಗಳೂರಿನವನು. ಸಾಧಾರಣ ಕಳೆದ 8 ವರ್ಷಗಳಿಂದ ಸತತವಾಗಿ ಗುಡಿ ಕೈಗಾರಿಕೆ ಮಾಡ್ತಾ ಇದ್ದೇನೆ. ಹಲವು ಉತ್ಪನ್ನಗಳನ್ನು ನಾವು ತಯಾರಿಸಿ ಮಾಡ್ತಾ ಇದ್ದೇವೆ. ಅದರಲ್ಲಿ ಪ್ರಮುಖವಾದ್ದು ಮಹಿಳೆಯರಿಗೆಲ್ಲ ಬೇಕಾಗತಕ್ಕಂತಹ ತೆಂಗಿನಕಾಯಿ ತುರಿಯುವಂತಹದ್ದು. ಇದು ನಿತ್ತಲ್ಲೇ ನಿಂತ್ಕೊಂಡು ತೆಂಗಿನಕಾಯಿ ತುರಿಯುವಂತಹ ಒಂದು ಉಪಕರಣ ಬಹಳ ಚೆನ್ನಾಗಿ ಆಗ್ತದೆ. ಇದು SS stainless steel SS 304 ಬರುತ್ತೆ. ಸಾಧಾರಣ ಒಂದು 20 ವರ್ಷ ಆದರೂ ಶಾರ್ಪ್ನೆಸ್ ಹೋಗುವುದಿಲ್ಲ. ವುಡ್ ಮಹಾಗನಿ ವುಡ್, ಡೈಲಿ ವಾಶ್ ಮಾಡಿದರೂ ಏನು ಹಾಳಾಗುವುದಿಲ್ಲ. ಬಹಳ ಅತ್ಯಂತ ಶ್ರೇಷ್ಠವಾದಂತಹ ಇದು ಒಂದು ಪ್ರಾಡಕ್ಟ್ ಆಗಿದೆ. ಆಮೇಲೆ ಇದೊಂದು ನೋಡಿ, ಇದು ತೆಂಗಿನಕಾಯಿ ತೆಗೆಯುವಂಥದ್ದು, ಎಬ್ಬೋದು ಅಂತ ಹೇಳ್ತಾರೆ. ನೋಡಿ, ಆರಾಮ್ಸದಲ್ಲಿ ತೆಂಗಿನಕಾಯಿ ಎಬ್ಲಿಕ್ಕಾಗುತ್ತೆ. ನೋಡಿ, ಆರಾಮ್ಸದಲ್ಲಿ ತೆಂಗಿನಕಾಯಿ ಇದನ್ನು ತೆಗಿಲಿಕ್ಕಾಗುತ್ತೆ. ಇದು ಒಣ ತೆಗೆಯ ಕೊಬ್ಬರಿ ಆದರೆ ನಾವು ಹಿಂಬದಿಯಿಂದ ಹಾಕಿದರೆ ಒಣ ಕೊಬ್ಬರಿಯನ್ನು ಸಮೇತ ತೆಗಿಲಿಕ್ಕೆ ಆಗ್ತದೆ. ಈ ಥರ ಮಾಡಿದರೆ ಒಣ ಕೊಬ್ಬರಿ ಸಮೇತ ತೆಗಿಲಿಕ್ಕೆ ಆಗುತ್ತೆ. ಬಹಳ ಚೆನ್ನಾಗಿ ಬರುತ್ತೆ ನೋಡಿ ಮೇಡಮ್, ಚೆನ್ನಾಗಿ ಬರ್ತದೆ ನೋಡಿ. ಈ ಥರ ಹಾಕಿದರೆ ಒಣ ಕೊಬ್ಬರಿ, ಸ್ಟ್ರೈಟ್ ಮಾಡಿದರೆ ನಿಮಗೆ ಪೀಸ್ ಪೀಸ್ ಬರುತ್ತೆ ನೋಡಿ. ಬಹಳ ಚೆನ್ನಾಗಿ ನಿಮಗೆ ಅಡಿಗೆಗೆಲ್ಲ ಅರ್ಜೆಂಟ್ ಮಿಕ್ಸಿಗೆ ಹಾಕ್ತಿದ್ರೆ ಮತ್ತೆ ಹಪ್ಪಳದೊಟ್ಟೆ ತಿಂತಿದ್ರೆ ಎಲ್ಲ ಇದು ಬಹಳ ಚೆನ್ನಾಗಾಗುತ್ತೆ. ಅದು ಇನ್ನೊಂದು ಅಂತ ಹೇಳಿದ್ರೆ ಇದು ಮಹಿಳೆಯರಿಗೆ ಅತ್ಯಂತ ಉಪಯುಕ್ತವಾದಂಥ ಸಾಧನ, ತೆಂಗಿನಕಾಯಿ ಒಡೆಯುವುದು. ಈಗಿನ ಮಹಿಳೆಯರಿಗಂತೂ ತೆಂಗಿನಕಾಯಿ ಹೊಡಿಲಿಕ್ಕೆ ಹೆದರಿಕೆ ಆಗುತ್ತೆ. ಯಾಕಂದ್ರೆ ಕೈಗೆ ಏಟು ಬೀಳುತ್ತೋ ಕೊಡಲಿನ ತಕೊಂಡ್ರೆ ಅಂತ. ಇದು ಏನು ಆಗಲ್ಲ, ಯಾಕಂದ್ರೆ ಅದ್ರ ಇದು ಶಾರ್ಪೇ ಇಲ್ಲ ನೋಡಿ. ಬಹಳ ಈಸಿಯಾಗಿ ನಿಮಗೆ ನೋಡಿ ಯಾವ ಸೈಡಲ್ಲಿ ಬೇಕಾದ್ರೆ ನಿಮಗೆ ತೆಂಗಿನಕಾಯಿ ಹೊಡಿಬಹುದು. ಬಹಳ ಚಂದವಾದಂತಹ ಒಡೆಯುವಂತಹ ಒಂದು ಸಾಧನ ಇದು ತೆಂಗಿನಕಾಯಿ ಒಡೆಯುವಂತಹದ್ದು. ನಮಗೆ ಮಹಿಳೆಯರಿಗಂತ ಹೇಳಿದ್ರೆ ಸುಮಾರು, ಯಾಕಂತ ಹೇಳಿದ್ರೆ ಇದು ಬೆಂಗಳೂರಲ್ಲೆಲ್ಲ, ನಾನು ಬೆಂಗಳೂರು ಎಕ್ಸಿಬಿಷನ್ಗೆ ಹೋಗ್ತಿರುವಾಗ ಮಹಿಳೆಯರು ಹೇಳಿದ್ದು ನಮಗೊಂದು ತೆಂಗಿನಕಾಯಿ ಒಡೆಯೋ ಸಾಧನ ಮಾಡಿಕೊಡಿ ಅಂತೇಳಿ. ಇದು ಎಷ್ಟು ಮೂವ್ ಆಗುತ್ತೆ ಅಂತಂದ್ರೆ ಹೋದ್ರೆ ಅಷ್ಟು ನಿಮಿಷಾರ್ಧದಲ್ಲಿ ಮುಗೀತದೆ, ಅಷ್ಟು ಚೆನ್ನಾಗಿ ಆಗಿರ್ತದೆ. ಅವ್ರು ಏನು ಹೇಳೋದು, ನಮಗೆ ಒಂದು ತೆಂಗಿನಕಾಯಿ ಹೊಡಿಲಿಕ್ಕೂ ಆಗುತ್ತೆ, ನಾವು ಮನೆಯಲ್ಲಿ ಒಬ್ಬೊಬ್ಬರು ಹೆಂಗಸಿರುವಾಗ ನಮಗೊಂದು ಧೈರ್ಯಕ್ಕೂ ಆಗುತ್ತೆ ಅಂತ ಹೇಳುವಂತಹ ಒಂದು ಮಾತನ್ನು ಸಮೇತ ಅವ್ರು ಹೇಳಿದ್ದಾರೆ. ಯಾಕಂದ್ರೆ ಅಷ್ಟು ಉಪಯುಕ್ತವಾದಂತಹ ಈ ಒಂದು ಸಾಧನ ಇದು. ಇಲ್ಲೇನು ಹೇಳ್ತಾರೆ ಮೇಡಮ್ ಇದಕ್ಕೆ? ಮೆಟ್ಟಗತ್ತೇನೆ ನೋಡಿ, ಬಹಳ ಚೆನ್ನಾಗಿ ಆಗುತ್ತೆ ನೋಡಿ. ಇದು ಸಹ ಹಾಗೆ ನಿಂತ್ಕೊಂಡೆ ಕಟ್ಟೆ ಮೇಲೆ ಇಟ್ಕೊಂಡು ನೋಡಿ, ಇದಕ್ಕೆ ಮುಂದೆ ಹೋಗೋದಾಗಿದೆ ಥರ ಇದೆ ನೋಡಿ. ಬಹಳ ಆರಾಮವಾಗಿ ನಿಂತ್ಕೊಂಡೇ ಮಾಡುವಂತಹದ್ದು ಇದು, ತರಕಾರಿ ಹಚ್ಚುವಂತಹದ್ದು. ಇನ್ನೊಂದು ವಿಶೇಷ ಅಂತ ಹೇಳಿದ್ರೆ ಇದು ಒಳ್ಳೆ ಶಾರ್ಪ್ ಇದೆ ನಿಮಗೆ, ಈ ಶಾರ್ಪ್ ಮೇಂಟೈನ್ ಆಗುತ್ತೆ. ಆಗ ಒಂದು ಮಾತು ಹೇಳಲಿಕ್ಕೆ ಬಿಟ್ಟು ಇದನ್ನು ಶಾರ್ಪ್ ಮೇಂಟೈನ್ ಮಾಡ್ಲಿಕ್ಕೆ ಏನು ಮಾಡಬೇಕು ಅಂತ ಮೇಡಮ್ ಮಾಡಿದ್ರು. ಏನಿಲ್ಲ, ನೀರ ಬಸೆಯನ್ನು ಉಜ್ಜಿ ತೆಗಿಬೇಕು. ಇನ್ನೊಂದೇನು ಅಂತಂದ್ರೆ ಅದರ ಜೊತೆಗೆ ತಿಂಗಳಿಗೆ ಒಂದು ಬಾರಿ ಆದರೆ ಎಳ್ಳೆಣ್ಣೆ ಹಚ್ಚಬೇಕು. ಯಾವತ್ತೂ ತೆಂಗಿನೆಣ್ಣೆ ಹಚ್ಚಬಾರದು.
ಯಾಕೆ?
ಯಾಕೆ ಅಂತಂದ್ರೆ ಇದು ಎಳ್ಳೆಣ್ಣೆ ನಮಗೆ ಇದು ಶಾರ್ಪನ್ನು ಕೊಡ್ತದೆ. ಒಂದು ತೆಂಗಿನೆಣ್ಣೆ ಹಚ್ಚಿದ ಕೂಡಲೇ ಇದು ಯಾಕಂತ ಹೇಳಿದ್ರೆ ತೆಂಗಿನೆಣ್ಣೆ ಕಬ್ಬಿಣ ಅಂತ ಹೇಳಿದ್ರೆ MS ಅಂತಂದ್ರೆ ಕಾರ್ಬನ್ ಇದೆ. ಕಾರ್ಬನಿಗೆ ಮತ್ತು ತೆಂಗಿನೆಣ್ಣೆಗೆ ಆಗಲ್ಲ, ಅದು ಅದು ಆಪೋಸಿಟ್ ಆಗಿರ್ತದೆ, ಅದನ್ನು ಸವಿದು ಹೋಗುತ್ತದೆ. ಅವಾಗ ಅಲ್ಲಿ ತುಕ್ಕು ಹಿಡುವಂಥ ಪ್ರಾಬ್ಲಮ್ ಬರುತ್ತೆ.
ಹೌದು. ಮತ್ತೆ ಆದ್ರಿಂದ ನಿಮಗೆ ಎಳ್ಳೆಣ್ಣೆ ಹಚ್ಚಿದರೆ ಎಲ್ಲದಕ್ಕೂ ಒಳ್ಳೇದು. ಮತ್ತು ಇನ್ನೊಂದು, ತೆಂಗಿನೆಣ್ಣೆ ತೆಳು, ಯಾಕಂದ್ರೆ ಹಚ್ಚಿದ ತಕ್ಷಣವಾಗಿ ಹೋಗ್ತದೆ. ಎಳ್ಳೆಣ್ಣೆ ದಪ್ಪ, ನಿಮಗೆ ಅದು ಅಷ್ಟು ಸುಲಭದಲ್ಲಿ ಎಳ್ಳೆಣ್ಣೆ ಹೋಗಲ್ಲ, ಅದಲ್ಲೇ ನಿಂತಿರ್ತದೆ. ಎಳ್ಳೆಣ್ಣೆ ಇದಕ್ಕೆ ಶಾರ್ಪನ್ನು ಕೊಡುವಂಥ ಶಕ್ತಿಯನ್ನು ಸಮೇತ ಕೊಡ್ತದೆ. ಶಾರ್ಪ್ ಅದೇರಿಂದ ಇದಕ್ಕೆ ಎಳ್ಳೆಣ್ಣೆಯನ್ನು ನೀವು ಯಾವುದೇ ಇದು MS ಅಂತ ಹೇಳುವಂಥ, ಇದು HS ಅಂದರೆ ಮಿಲಾವು ಬ್ಲೇಡು ಅಂತ ಹೇಳುವಂಥ ಇದಕ್ಕೆ ನೀವು ಎಳ್ಳೆಣ್ಣೆ ಹಚ್ಚಬೇಕು. ಎಳ್ಳೆಣ್ಣೆ ಹಚ್ಚಿದರೆ ಅತ್ಯಂತ ಒಳ್ಳೆಯದಾಗಿ ನಿಮಗೆ ನಿಲ್ತದೆ. ಆಮೇಲೆ ಎಲ್ಲ ರೇಟ್ಗಳನ್ನು ನೀವು ನನಗೆ ಫೋನ್ ಮಾಡಿ, ನಾನು ನಿಮಗೆ ಫೋನ್ ಮಾಡಿದ ಕರೆಯ ಮೂಲಕ ನಾನು ನಿಮಗೆ ಎಲ್ಲ ರೇಟ್ಗಳನ್ನು ಹೇಳ್ತೇನೆ. ಎಲ್ರಿಗೂ ನನ್ನಲ್ಲಿರ್ತಕ್ಕಂಥ ಒಂದು ಉಪಯೋಗ ತಕ್ಕೊಂಡ್ರೆ ಅವರ ಜೀವಮಾನಕ್ಕೆ ಇಡೀ ಬರತಕ್ಕಂಥ ಉಪಯೋಗ ಆಗುವಂಥ ಸಾಮಾನುಗಳಿರೋದು. ಯಾಕಂತ ಹೇಳಿದ್ರೆ ಪ್ರೋತ್ಸಾಹಿಸಿ ಅಂತೇಳಿ ನಿಮ್ಮನ್ನೆಲ್ಲರಲ್ಲಿ ವಿನಂತಿಸುತ್ತಾ ಇದ್ದೇನೆ.